ಹುಚ್ಚವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಮಾಡಿಕೊಡಲು ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ ಹಿರಿಯೂರು ತಾಲೂಕಿನ ಹುಚ್ಚವನಹಳ್ಳಿ ಗ್ರಾಮದಲ್ಲಿ ಶನಿವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆಗ್ರಹ ಮಾಡಿದ್ದು ಹಿರಿಯೂರು ತಾಲೂಕು ಹುಚ್ಚವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲದ ಕಾರಣ ಅಂತ್ಯ ಸಂಸ್ಕಾರ ಮಾಡಲು ಗ್ರಾಮಸ್ಥರು ಚಾನಲ್ ಒಳಗಡೆ ಇಳಿದು ಸಾಗಬೇಕಾದ ಪರಿಸ್ಥಿತಿ ಎದುರಾಗಿದೆ ಕಳೆದ ಹಲವು ದಿನಗಳಿಂದ ಇದೇ ಪರಿಸ್ಥಿತಿ ಇದು ಗ್ರಾಮಸ್ಥರು ಸಮಸ್ಯೆ ಎದುರಿಸುವಂತಾಗಿದ್ದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಮೂರು ವರ್ಷದಿಂದ ಯಾವುದೇ ಪ್ರಯೋಜನವಾಗಿಲ್ಲ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ರಸ್ತೆ ಹಾಗೂ ಸೇತುವೆ ಮಾಡಿಸಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಶವವನ್ನು ತಂದು ಇಟ್ಟು ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ ನಮಸ್ಕಾರ ನಾವು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಹುಚ್ಚವಳ್ಳಿ ಗ್ರಾಮಸ್ಥರು ಮಾತಾಡ್ತಿರೋದು ಇಲ್ಲಿ ಉಚ್ಚೋಳಿ ಗ್ರಾಮದಲ್ಲಿ ಸ್ಮಶಾನಕ್ಕೋಸ್ಕರ ಒಂದೂವರೆ ಎಕರೆ ಜಾ ಜಮೀನಲ್ಲಿ ಪಾಣಿ ಇದೆ ಆದರೆ ಯಾವುದೇ ಒಂದು ಮನುಷ್ಯ ತೀರು ಹೋದಾಗ ಶವ ಸಂಸ್ಕಾರ ಮಾಡೋದಕ್ಕೆ ಅಲ್ಲಿ ಹೋಗೋದಕ್ಕೆ ದಾರಿಯಾಗಲಿ ಒಂದು ಆಗಲಿ ಯಾವುದು ಇರೋದಿಲ್ಲ ಚಾನಲ್ನ ಇಳಿದು ಶವನ ಚಾನಲ್ ಒಳಗಾಕಿ ಮತ್ತೆ ಮೇಲೆಗಡೆ ಎತ್ಕೊಂಡೋಗಿ ಇದು ಮಾಡ್ಕೊಂಡು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಂಡು ಬರುತ್ತೆ ಕಳೆದ ಮೂರು ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರೂ ಯಾವುದೇ ಒಂದು ಆಗಲಿ ಒಂದು ರಸ್ತೆ ಆಗಲಿ ಯಾವುದೂ ಮಾಡಿಕೊಟ್ಟಿರುವುದಿಲ್ಲ ಅದೇ ರೀತಿ ಹತ್ತು ತಿಂಗಳ ಕೆಳಗಡೆ ಆ ಜಾಗವನ್ನು ಅದ್ಭುತ್ ಮಾಡ್ಕೊಳ್ಳೋದಕ್ಕೆ ಸ್ಥಳೀಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರನ್ನ ಸೇರಿ ಮನವಿ ಕೊಟ್ಟರೂ ಯಾವುದೇ ಅದ್ಭುತ ಕ್ರಮ ತಗೊಳ್ಳದಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಇಲ್ಲಿ ತೀರಾ ನಿರ್ದಿ ನಿರ್ಗತ್ತಿದ್ದರೂ ಆ ಜಾಗಗಳಲ್ಲಿ ಶವ ಸಂಚರಣ ಮಾಡೋದರಿಂದ ಈ ರೀತಿಯಾಗಿದೆ ನಿನ್ನೆ ನಮ್ಮ ಗ್ರಾಮದಲ್ಲಿ ದಲಿತ ಒಬ್ಬ ತೀರಿ ಹೋದಾಗ ಆತನ ಶವವನ್ನು ಎತ್ತಿಕೊಂಡು ಹೋಗ್ಬೇಕಾದ್ರೆ ಚಾನಲ್ ಒಳಗೆ ಹೋಗುವ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಇದು ಮಾಡೋದಕ್ಕೋಸ್ಕರ ಒಬ್ಬ ಹುಡುಗ ಅಲ್ಲಿ ಬಿದ್ದು ಕೈ ಮುರ್ಕೊಂಡಿದ್ದಾನೆ ಕೈ ತೋದ ನೋಡಿರಿ ಕೈ ಆದ್ದಂದು ಮುರಿದೋಗಿದೆ ಆದ್ದರಿಂದ ದಯವಿಟ್ಟು ಡಿ ಜಿಲ್ಲಾಧಿಕಾರಿಗಳು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ತಿಳಿಕೊಡಿ ಅವಾಗ ತಾಲೂಕು ಕಚೇರಿ ಮುಂದೆ ಇಟ್ಟು ಪ್ರತಿಭಟನೆ ಮಾಡುತ್ತೇವೆ ಕಟ್ ಮಾಡ್ತೀವಿ